50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಏನ್ ಪಬ್ಲಿಕ್ ರೀ ಇದು, ಇಷ್ಟೊಂದು ಪಬ್ಲಿಕ್ ಇವತ್ತು. ಇವಾಗ ಎಷ್ಟೋ ಜನ ಎಷ್ಟೋ ದೂರದಲ್ಲಿ ಇರ್ತಾರೆ, ಬಟ್ ಅವರಿಗೆ ಇಲ್ಲಿಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಅವ್ರ ಅಮ್ಮಂದಿರುತ್ತೆ ಸಮಾಧಿ ಇಲ್ಲಿ. ಇವತ್ತು ರಕ್ತದಾನ ಕೂಡ ಮಾಡ್ದವ್ರೆ ಇಲ್ಲಿ ಇಲ್ಲೆಲ್ಲ. ಈಗ ಅಲ್ಲಿ ಅನ್ನದಾನ ಕೂಡ ಇರುತ್ತೆ, ಹೆಲ್ಮೆಟ್ ಬೇರೆ ಇಲ್ಲ. ಇಲ್ಲಿ ಎದುರುಗಡೆ ಪೊಲೀಸರು. Hi hello, welcome back to my new blog. New blog ಏನಪ್ಪ ಅಂದ್ರೆ ಇವತ್ತು ಡಾಕ್ಟರ್ ರಾಜ್‌ಕುಮಾರ್ ಅವರು ಬರ್ತಡೇ. ಇವತ್ತು ಅವ್ರ ಸಮಾಧಿಗೆ ಹೋಗ್ತಾ ಇದ್ದೀನಿ. ಅವರ ಮತ್ತು ಅವ್ರ ಅಮ್ಮನ ಸಮಾಧಿ ಹೋಗ್ಬಿಟ್ಟು ಇವತ್ತು ಬ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ನೀವು ಬನ್ನಿ, ನಾನು ಹೋಗ್ತೀನಿ, ನಿಮ್ಮ ಜೊತೆ ತೋರಿಸ್ತೀನಿ. ಇವತ್ತು 50ನೇ ವರ್ಷದ ಹುಟ್ಟಹಬ್ಬ ಯಾವ ಥರ ಅವರಿಗೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತವ್ರೆ ಇವತ್ತು ಅಂತ. ಬನ್ನಿ. ಡಾಕ್ಟರ್ ರಾಜ್‌ಕುಮಾರ ಸ್ಮಾರಕ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಜಸ್ಟ್ ಇವಾಗ ಬಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೆ. ಇವಾಗ ಇವತ್ತಿನ ವಿಷಯ ಏನಂದ್ರೆ, ಸ್ಪೆಷಲ್ ಡೇ ಅಂದ್ರೆ ನಿಮಗೆ ಗೊತ್ತಲ್ಲ ಇವತ್ತೇನೈತೆ ಅಂತ. ನಮ್ಮ ಪುನೀತ್ ರಾಜ್‌ಕುಮಾರ್ ಸರ್ ಅವ್ರದ್ದು ಇವತ್ತು ಹ್ಯಾಪಿ ಬರ್ತಡೇ ಇವತ್ತಿರೋದು ಇವತ್ತು. ಬಟ್ ಇವತ್ತು ಮಾತ್ರ ಲೈಟಿಂಗ್ ಮಾತ್ರ ಮಸ್ತಾಗಿ ಮಾಡವ್ರೆ. ಅಷ್ಟಕ್ಕೆ ಇವಾಗ ಬ್ಲಾಗ್ ಮಾಡೋಣ ಅಂತ ಬಂದಿರೋದು ನಾನು ಇವಾಗ ಇಲ್ಲಿ. ಇಲ್ಲೆಲ್ಲ ಫುಲ್ ಪಬ್ಲಿಕ್ ಐತೆ ಇವತ್ತು ಫುಲ್ಲು. ಬಂದೀನಿ. ಲೈಟಿಂಗ್ಸ್ ಎಲ್ಲ ಮಾಡವ್ರೆ ಇವತ್ತು. ಯಾವಾಗಲೂ 6 ಗಂಟೆ ಕ್ಲೋಸ್ ಆಗ್ತಿತ್ತು, ಬಟ್ ಇವತ್ತು 6 ಗಂಟೆ ಕ್ಲೋಸ್ ಆಗಿಲ್ಲ ಇನ್ನೂ. ನಾನು ಬರೋ ಅಷ್ಟನೇ 6 ಗಂಟೆ ಆಗಿತ್ತು, ಬಟ್ ಇನ್ನೂ ಕ್ಲೋಸ್ ಆಗಿಲ್ಲ. ಅದೊಂದು ಭಯ ಇತ್ತು, ಎಲ್ಲಿ 6 ಗಂಟೆ ಕ್ಲೋಸ್ ಆಗುತ್ತೆ ಅಂತ. ಬಟ್ ಇನ್ನೂ ಕ್ಲೋಸ್ ಆಗಿರಲಿಲ್ಲ. ಬನ್ನಿ ಇವತ್ತು ನೋಡೋಣ ಹೇಗಿರುತ್ತೆ ನಮ್ಮ ಅಪ್ಪು ಸರ್ ಅವ್ರದ್ದು ಹ್ಯಾಪಿ ಬರ್ತಡೇ 50 ವರ್ಷದ ವಿಶ್. ಸೊ ಇವಾಗ ಬಂದಿದ್ದೀನಿ, ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲಿ ಬೇಕಾದ್ರೂ ಒಳಗಡೆ ಹೋಗುವಾಗ ಅವ್ರದ್ದೇ ಫ್ರೇಮ್, ಅವ್ರದ್ದೇ ಫೋಟೋಗ್ರಾಫರ್ ಫುಲ್ ಎಲ್ಲೇ ಇವತ್ತು ಅವ್ರದ್ದೇ. ಜನ ಅಂತೂ ಸಿಕ್ಕಾಪಟ್ಟೆ ಬಂದವರು ಇವತ್ತು. ಬೆಳಗ್ಗೆಯಿಂದ ಎಷ್ಟು ಜನ ಬಂದವರು ಅಂದ್ರೆ ಏನು, ಲಕ್ಷ ಲಕ್ಷ ಥರ ಜನ ಬಂದುಬಿಟ್ಟು ಇವತ್ತು ಹೋಗೋರು ಅಂತ ಇಲ್ಲಿ. ವರ್ಷ ನಾನು ಸಾಯಂಕಾಲ ಬಂದೆ. ಇವಾಗ ಅವರು ಸೈಕಲ್ ಯಾತ್ರೆ ಅಂತ ಮಾಡ್ಕೊಂಡು ಬಂದರು. ಸೊ ಇವಾಗ ಜಸ್ಟ್ ಬಂದ್ಬಿಟ್ಟು ಇವತ್ತು ಸಾಯಂಕಾಲ ಅಲ್ಲ, ಅದ್ರ ಸಲುವಾಗಿ ಇಷ್ಟು ಸಾಯಂಕಾಲನೇ ಇಷ್ಟೊಂದು ಜನ ಅವರು ಅಂದರೆ ಡೇಯಲ್ಲಿ ಇನ್ನೂ ಎಷ್ಟು ಜನ ಇರಬಾರ್ದು ಹೇಳಿ ಡೇಯಲ್ಲಿ. ನಾನು ಬಂದಿರೋ ಸಾಯಂಕಾಲ ಇವಾಗ ಇಲ್ಲಿಗೆ. ನೋಡ್ತೀರಾ ಅವರು ಫ್ಲವರ್ ಶೋ ಹೆಂಗೈತಿ ಅಂತ ಇವತ್ತು, ಯಾವ ರೇಂಜಿಗೆ ಐತೆ ನೋಡಿ ಇವ್ರದ್ದು ಇವತ್ತು ಫ್ಲವರ್ ಶೋ. ಫುಲ್ ಇವತ್ತು ಫ್ಲವರ್ ಶೋ ಮಾಡೋರು ಇವತ್ತು. ಬಟ್ ಜನ ಅಂತೆ ಹೆವಿ ಜನ ಬರ್ತಾವ್ರೆ ಇವತ್ತು, ಹೇಳಕ್ ಆಗ್ತಾ ಇಲ್ಲ ಅಷ್ಟೊಂದು ಜನ ಅವ್ರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಐತೆ. ಗಂಧದ ಗುಡಿ ಆಗಸ್ಟಲ್ಲಿ ರಿಲೀಸ್ ಆಗಿರೋದು ಗಂಧದ ಗುಡಿ. ಆ ಮೂವಿ ನೋಡಿದ್ರೆ ಅವಾಗ ಗೊತ್ತಾಗುತ್ತೆ. ಇನ್ನು ಯಾರೋ ನೋಡಿಲ್ಲ ಅವರೆಲ್ಲ ಹೋಗಿ ನೋಡಿ ಆ ಮೂವಿನ. ಯಾವ ಥರ ಜನ ಅವ್ರ ನೋಡ್ರಿ ಇಲ್ಲಿ, ಇಷ್ಟೊಂದು ಜನ ಪಬ್ಲಿಕ್ ನೋಡ್ರಿ, ಇಷ್ಟೊಂದು ಪಬ್ಲಿಕ್ಕು ಸಾಯಂಕಾಲ. ಅಲ್ಲಿ ನೋಡಿ ಏನ್ ಪಬ್ಲಿಕ್ ರೀ ಇದು, ಇಷ್ಟೊಂದು ಪಬ್ಲಿಕ್ ಇವತ್ತು. ಇನ್ನು ಬೆಳಗ್ಗೆ ಬಂದ್ರೆ ಹೆಂಗಿರ್ತಿತ್ತಲ್ಲ ಪಬ್ಲಿಕ್ಕು.
ಇಲ್ಲಿ ಯಾರು ಕಾಣ್ತಾರೋ ಗೊತ್ತಾ? ರೀಲ್ಸ್ ಸ್ಟಾರ್ ಡುಮುಕು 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 ನೋಡಿದ್ರಲ್ಲ, ರೀಲ್ಸ್ ನೋಡಿ ಮಸ್ತ್ ಎಂಜಾಯ್ ಆಗುತ್ತೆ ನಿಮಗೆ, ಕಾಮಿಡಿ ಎಂಟರ್ಟೈನ್ಮೆಂಟ್ ಕಾಮಿಡಿ. ಇವತ್ತು ಏನು ಪಬ್ಲಿಕ್ ನೋಡ್ರಿ ಇಲ್ಲಿ. ಒಳಗಡೆ ಎಷ್ಟೊಂದು ರಶ್ ಐತೆ ನೋಡಿ ಇಲ್ಲಿ, ನಿಂತ್ಕೊಳಕ್ ಆಗ್ತಿಲ್ಲ, ಅಷ್ಟೊಂದು ರಶ್ ಐತೆ ಇವತ್ತು ಒಳಗಡೆ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ರಶ್ ಐತೆ. 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಪುನೀತ್ ಸರ್. ಇಂಥ ಪಬ್ಲಿಕಲ್ಲಿ ನಾನು ನನ್ನ ಬ್ಲಾಗ್ ಮಾಡ್ತಾ ಇದ್ದಿದ್ರೆ ಹೆಂಗಿರಲ್ಲ. ಇಲ್ಲಿ ಅವರಮ್ಮ, ಇಲ್ಲಿರೋದು ಅವರ ಅಮ್ಮನ ಸಮಾಧಿ. ಇಲ್ಲಿ ಅವರ ಅಮ್ಮಂದಿರುತ್ತೆ ಸಮಾಧಿ ಇಲ್ಲಿ. ಇವಾಗ ಹೀಗೆ ಮುಂದೆ ಹೋಗ್ತಾ ಇದ್ದಿದ್ರೆ ಇನ್ನೊಬ್ಬರು ಬರುತ್ತೆ ನೋಡಿ ಇಲ್ಲಿ, ವೇಟ್ ಮಾಡಿ ಈಗ.
ಎಷ್ಟು ಮೂವಿ ತೆಗ್ದಾರಲ್ಲ, ಎಲ್ಲ ಸ್ಟ್ಯಾಚುನೂ ಇಲ್ಲ ಐತೆ ನೋಡಿ, ಎಲ್ಲ ಹಿಟ್ ಆಗಿರೋದೇ ಇದು. ಕಸ್ತೂರಿ ನಿವಾಸಿ 1971ರಲ್ಲಿ ತೆಗ್ದಿರೋದು ಇದು. ಎಲ್ಲ ಹಿಟ್ ಟೈಮು ಹಿಟ್ ಆಗೈತಲ್ಲ ಅವ್ರದ್ದು, ಎಲ್ಲ ಮೂವಿನೇ ಹಿಟ್ ಆಗಿರೋದು. ಅದೆಲ್ಲ ಇಲ್ಲಿ ಸ್ಟಿಕ್ಕರ್ ಹಚ್ಚಂದೈತೆ ಇಲ್ಲಿ. ಎಲ್ಲ ಮೂವಿನೇ ನಿಮ್ಗೆ ಯಾವ ಇವ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಹಳೆ ಹಳೆ ಪ್ರತಿಯೊಂದು ವಿಡಿಯೋನ ಮೂವಿನ ನೋಡ್ಕೊಂಡು ಬನ್ನಿ. ಪ್ರತಿಯೊಂದು ಮೂವಿ ನೋಡ್ಕೊಂಡು ಬನ್ನಿ, ಒಂದು ಮೂವಿ ಮಿಸ್ ಮಾಡಬೇಡಿ. ಆ ಥರ ನೋಡ್ಕೊಂಡು ಬನ್ನಿ, ಅವಾಗನೇ ಗೊತ್ತಾಗೋದು ಇವ್ರು ಹೆಂಗೆ ಮೂವಿ ಯಾವ ಥರ ತೆಗಿತಿದ್ರು, ಯಾವ ಥರ ಇಲ್ಲ ಅಂತ. ಡಾಕ್ಟರ್ ರಾಜ್ಕುಮಾರ್ದವ್ರು ಇಲ್ಲಿ ಎದುರುಗಡೆ ಬರ್ತಿದ್ರೆ ಅವಾಗೆ ತೋರಿಸ್ದಲ್ಲ ಸ್ಟ್ಯಾಚು ಇದೆ, ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚು ಇದು. ಇಲ್ಲಿ ಹ್ಯಾಪಿ ಬರ್ತಡೇ ಅಲ್ವಾ ನಮ್ಮ ಅಪ್ಪು ಬಾಸ್ ಅವ್ರದ್ದು, ಅದ್ರ ಸಲುವಾಗಿ ಈ ಥರ ಮಾಡಿರೋದು. ಇವಾಗ ಇಷ್ಟೊಂದೆಲ್ಲ ನೋಡಿದ್ರಲ್ಲ, ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ ಎಲ್ಲ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ನನ್ನನ್ನು ಎಷ್ಟು ಇದು ಗೊತ್ತಿತ್ತೋ ಅದೆಲ್ಲ ತಿಳಿಸ್ಕೊಡ್ತೀನಿ. ಇವಾಗ ನೀವು ನನ್ನನ್ನು ತಿಳಿಸ್ಕೊಡ್ಬೇಕು. ಇವಾಗ ನೀವು ಬಂದಿದ್ರೆ ಇವತ್ತು ಕಮೆಂಟ್ ಮಾಡಿ. ಇವತ್ತು ಹೊರಗಡೆ ಹೋಗ್ತಾ ಇದ್ರೆ ಇಲ್ಲೆಲ್ಲ ಜಾತ್ರೆ, ಇವತ್ತು ಫುಲ್ಲು ಜಾತ್ರೆ ಇವತ್ತು. ಏನ್ ಜನ ಅಂತಂತೀರ ಇವತ್ತು ನೀವು ಇಲ್ಲ ಇಷ್ಟೊಂದು ಜನನ ಇಲ್ಲಿ ಪಬ್ಲಿಕ್ ನೋಡ್ಬಿಟ್ಟೆ ಇವತ್ತು ಫುಲ್ಲು ಶಾಕು ನಾನು. ಅಷ್ಟೊಂದು ಜನ ಇಲ್ಲಿ ಇವತ್ತು. 51 ಇಲ್ಲ ಇಲ್ಲ ಇಲ್ಲೆಲ್ಲ ಬ್ಯಾಕ್ ಅವ್ರಿಗೆಲ್ಲ 50 ರೂಪಾಯಿ, ಒಂದು ಬ್ಯಾಕ್ ಓವರ್ 50 ರೂಪಾಯಿ ಅಂತ. ನಮ್ಮ ಐಫೋನ್ಗಳಿಗೆ ಎಲ್ಲ ಬ್ಯಾಕ್ ಓವರ್ ಎಲ್ಲಿಂದ ಹಾಕ್ಸೋಣ, ಲುಕ್ಕೇ ಹೋಗುತ್ತೆ. 50ನೇ ಹುಟ್ಟುಹಬ್ಬದ ಶುಭಾಶಯಗಳು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಸರ್. ನೋಡಿದ್ರ, ಬಂದಿದ್ದೀನಿ, ತೋರಿಸಿದ್ದೀನಿ. ನಾನು ಇವತ್ತು ತೋರಿಸಿದನಲ್ಲ, ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಇವತ್ತು. ನಾನು ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡಿದ್ನಲ್ಲ ಅಂತ ನನಗೆ ತುಂಬಾ ಖುಷಿ ಆಯ್ತು. ಈ ಕಡೆ ಕ್ಲೋಸ್ ಆಗಿಂದ ಐತೆ ಆಲ್ರೆಡಿ. ಅಂಬರೀಷ್ ಅವ್ರದ್ದು ಸಮಾಧಿ 6 ಗಂಟೆ ಕ್ಲೋಸ್ ಅಲ್ವಾ, ಅಥವಾ 6 ಗಂಟೆ ಕ್ಲೋಸ್ ಮಾಡವ್ರೆ. ಬಟ್ ಇವತ್ತಿದು 6 ಗಂಟೆ ಕ್ಲೋಸ್ ಆಗಿಲ್ಲ. ಯಾಕಂದ್ರೆ ಇವತ್ತು ಹುಟ್ಟುಹಬ್ಬ ಅಲ್ವಾ, ಅದ್ರ ಸಲುವಾಗಿ 50ನೇ ಹುಟ್ಟುಹಬ್ಬ ಅಲ್ವಾ, ಇವತ್ತು ಪಬ್ಲಿಕ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು ಅವ್ರಿಗೆ. ಅದ್ರ ಸಲುವಾಗಿ ಇವತ್ತಿನ್ನೂ ಕ್ಲೋಸ್ ಮಾಡಿಲ್ಲ ಇಲ್ಲಿನೂ. ನೋಡಿದ್ರಲ್ಲ, ಹೂವಿನಿಂದನೇ ಅದೆಲ್ಲ ಬರ್ದಿರೋದು. 50ನೇ ಅವೆಲ್ಲ ಹುಟ್ಟಿನ ಹಬ್ಬ, ಆರ್ಥಿಕ ಶುಭಾಶಯ ಎಲ್ಲ ಕಡೆ ಹೂವಿಂದನೇ ಸೆಲೆಬ್ರೇಟ್ ಮಾಡಿರೋದು ಅವ್ರಿಗೆ. ಅವ್ರ ಮನ್ಸಿಗೆ ಶಾಂತಿ ಸಿಗ್ಬೇಕು ಅಲ್ವಾ, ಮತ್ತೆ ಅದ್ರ ಸಲುವಾಗಿ. ಏನ್ ಪಬ್ಲಿಕ್ ರೀ ಇದು ಇವತ್ತು, ಇಷ್ಟೊಂದು ಪಬ್ಲಿಕ್ ಇವತ್ತು, ಜನ ಸಾಗರ ಇಲ್ಲಿ ಸಮಾಧಿ ನೋಡಕ್ಕೆ ಅಷ್ಟೊಂದು ಪಬ್ಲಿಕ್ ಇವತ್ತಿಲ್ಲಿ ನೋಡ್ರಿ. ಇಲ್ಲೆಲ್ಲ ಜಾತ್ರೆ ಜಾತ್ರೆ ಹೆಂಗೈತೆ ಅಂದಿದ್ರೆ ಇವತ್ತು ಹೇಳಕ್ಕೂ ಹೋಗ್ಬೇಡಿ ನೀವು, ಆ ತರ ಜಾತ್ರೆ ಐತೆ ಇಲ್ಲೆಲ್ಲ. ಏನ್ ಬೇಕು ಇಲ್ಲಿ ಇವತ್ತು ರಕ್ತದಾನ ಕೂಡ ಮಾಡ್ದವ್ರೆ ಇಲ್ಲಿ. ಇಲ್ಲೆಲ್ಲ ಬ್ಲಡ್ ಇದು ಮಾಡ್ತಿರೋದು ಇಲ್ಲಿ. ಇಲ್ಲೆಲ್ಲ ಎಷ್ಟೊಂದ್ ಜನ ಅಲ್ಲಿ ಕೂಡ್ದವ್ರು ನೋಡಿ ಅಲ್ಲಿ. ಇವೆಲ್ಲ ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಅದೇ ರಕ್ತದಾನ ಮಾಡೋದೆ. ಇಲ್ಲೆಲ್ಲ ಮುಂದೆಲ್ಲ ಅಂಗಡಿಗಳು ಇರೋದು ಇಲ್ಲಿ. ಮಾಮೂಲಿ ಜಾತ್ರೆದಲ್ಲೆಲ್ಲ ಇರುತ್ತಲ್ಲ. ಇಲ್ಲೆಲ್ಲ ಅವ್ರ ಫೋಟೋ ಫ್ರೇಮು, ಇಲ್ಲೆಲ್ಲ ಇರೋದು ಫೋಟೋ ಫ್ರೇಮ್ ಅವ್ರದ್ದು.
ಅವ್ರ ಮುಖದಲ್ಲಿ ನಗು ನೋಡಿದ್ರೆ ಒಂಥರ ನಮ್ಗೆ ಖುಷಿ ಅಲ್ವಾ. ಅಷ್ಟೊಂದು ಯಾವಾಗಲೂ ನಗ್ನಗ್ತಾ ಇರ್ತಿದ್ರು ಅವ್ರು, ನಗುವಿನ ಒಡೆಯ ಅಂತ ಅದಕ್ಕೆ ಹೇಳೋದು ಅವ್ರಿಗೆ. ಆ ಥರ ನಗ್ತಿದ್ರು ಅವರೆಲ್ಲ ಯಾವಾಗಲೂ. ಇಲ್ಲಿ ಕೂಡ ರಕ್ತದಾನ ಇತ್ತು, ಬಟ್ ಇಲ್ಲೆಲ್ಲ ಕ್ಲೋಸ್ ಮಾಡೋರು ಆಲ್ರೆಡಿ ಇಲ್ಲೆಲ್ಲ. ಯಾಕೆ ಟೈಮ್ 7 ಗಂಟೆ ಆಗೈತೆ ಇವಾಗ. ನಾನು ಜಸ್ಟ್ ಇರೋದೇ ಇವಾಗ 7 ಗಂಟೆ ಇಲ್ಲಿ ಇವಾಗ. ಇನ್ನೂ ಜಾತ್ರೆ ಜಾತ್ರೆ ಇದ್ದಂಗೆ ಐತೆ ನೋಡಿ. ಇವತ್ತು ಯಾರ್ಯಾರು ಮಿಸ್ ಮಾಡ್ಕೊಂಡಿದಾರಲ್ಲ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಅಪ್ಪು ಫ್ಯಾನ್ಸ್ ಎಷ್ಟು ಜನ ಇದಾರಲ್ಲ ಅವ್ರು ಖಂಡಿತವಾಗ್ಲೂ ಇವತ್ತು ಬಂದು ನೀವು ಹೋಗ್ಲೇಬೇಕಾಗಿರೋದು. ಎಲ್ಲ ಫುಲ್ ಇವತ್ತು ಜಾತ್ರೆ ಇದ್ದಂಗೆ ಅಲ್ಲೆಲ್ಲ. ಇಲ್ಲೆಲ್ಲ ಅವ್ರದ್ದೆಲ್ಲ ಫೋಟೋ ಫ್ರೇಮ್ ಮಾಡ್ತಾ ಇರೋದು ಇಲ್ಲೆಲ್ಲ. ಇಲ್ಲೆಲ್ಲ ಸ್ಟಿಕ್ಕರ್ಗಳು, ಮೊಬೈಲ್ ಬ್ಯಾಕ್ ಅವ್ರ ಹಿಂದೆ ಹಾಕ್ತಾರಲ್ಲ ಆ ಥರ ಎಲ್ಲ ಸ್ಟಿಕ್ಕರ್ಗಳು. ಬನ್ನಿ. ಹೀಗೆ ಅಲ್ಲಿ ಅನ್ನದಾನ ಕೂಡ ಇರುತ್ತೆ ಇವತ್ತು ಪುನೀತ್ ರಾಜ್‌ಕುಮಾರ್ ಕಡೆಯಿಂದ. ಎಲ್ಲ ಎಷ್ಟು ಜನ ಇವತ್ತು ಅನ್ನದಾನ ಮಾಡ್ತಾರೆ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಅಷ್ಟೊಂದು ಜನ ಅನ್ನದಾನ ಮಾಡ್ತಾರೆ ಇವತ್ತು ಇಲ್ಲಿ ಬೆಳಿಗ್ಗೆ, ಬಟ್ ಸಾಯಂಕಾಲ ಎಲ್ಲ ಬೆಳಿಗ್ಗೆ ಇರೋದು. ಸೊ ಇವತ್ತು ನನಗೆ ಇಲ್ಲಿ ಹೋಗ್ಲೇಬೇಕು, ನಮ್ಮ ಅಪ್ಪು ಸರ್ ನೋಡೋಕೆ ಹೋಗ್ಲೇಬೇಕು. ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ ಅಲ್ವಾ, ನನಗೆ ಹೋಗ್ಲೇಬೇಕು ಅಂತ ಮನ್ಸು ಮಾಡಿಬಿಟ್ಟು ಬಂದಿದ್ದೀನಿ. ಇವತ್ತು 6 ಗಂಟೆ ಮನೆಯಿಂದ ಬಂದೆ, ಇಲ್ಲಿ 6:30 ಆಗೋವರೆಗೂ ರೀಚ್ ಆದೆ ಇಲ್ಲಿಗೆ. ಅಲ್ಲಿಂದ ನಾನು ಕ್ಲೋಸ್ ಆಗುತ್ತೆ ಅಂತ ಅನ್ಕೊಂಡೆ, ಬಟ್ ಕ್ಲೋಸ್ ಆಗಿರಲಿಲ್ಲ ಇಲ್ಲಿ. ಯಾಕೆಂದರೆ ಅವತ್ತು ಹುಟ್ಟಿನ ಹಬ್ಬ ಅಲ್ವಾ, ಸೊ ಕ್ಲೋಸೇ ಮಾಡಿಲ್ಲ ಅವ್ರು ಇವತ್ತು. ಎಲ್ಲ ಅಂದರೆ 6 ಗಂಟೆ ಕ್ಲೋಸ್. ಪಕ್ಕಕ್ಕೆ ತೋರಿಸಿದ್ನಲ್ಲ ಅಂಬರೀಷ್ ಅವ್ರದ್ದು, ಆಲ್ರೆಡಿ ಅವ್ರದ್ದು 6 ಗಂಟೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಇಲ್ಲಿ ಅಂದರೆ ಜನ ಸಾಗರ ಜನ ಕೇಳ್ತಾರ ಕೇಳಲ್ಲ ಅಂದ್ರೂ ಇಲ್ಲಿ ಪೊಲೀಸರು ಎಷ್ಟೊಂದು ಜನ ಇದ್ರು ಗೊತ್ತಾ, ತುಂಬ ಅಂದರೆ ತುಂಬ ಜನ ಪೊಲೀಸ್ ಇದ್ರು. ಎಲ್ಲ ಯಾರಿಗೂ ಏನು ಮುಟ್ಟಕ್ ಕೊಡ್ತಾ ಇರ್ಲಿಲ್ಲ ಅಲ್ಲಿ. ಇವಾಗ ಎಷ್ಟೋ ಜನ ಎಷ್ಟೋ ದೂರದಲ್ಲಿ ಇರ್ತಾರೆ, ಬಟ್ ಅವರಿಗೆ ಇಲ್ಲಿಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ನಾನು ಹೋಗ್ಬೇಕಪ್ಪ ಇಲ್ಲಿಗೆ, ಒಂದಲ್ಲ ಒಂದ್ ವರ್ಷ ಹೋಗ್ಬೇಕು ಅಲ್ಲ ಅಂತ ಅನ್ಸುತ್ತೆ. ಅಷ್ಟೊಂದು ನಮ್ ಅವ್ರಿಗೋಸ್ಕರನೇ ಬ್ಲಾಗ್ ತಂದಿರೋದು. ಯಾಕೆ ಅಂದ್ರೆ ಇವಾಗ ಎಷ್ಟೋ ಜನ ಹಳ್ಳಿ ಕಡೆ ಇರ್ತಾರೆ, ಎಷ್ಟೋ ಜನ ದೂರ ದೂರ ಇರ್ತಾರೆ ಅವ್ರ ಫ್ಯಾನ್ಸು. ಅವ್ರಿಗೆಲ್ಲ ಇಲ್ಲಿ ಬರಕ್ಕಾಗಲ್ಲ. ಅದ್ರೊಳಗೆ ಅವರು ಸರ್ಚ್ ಮಾಡ್ಬಿಟ್ಟು ನೋಡ್ತಾರೆ, ಯಾರಾದ್ರೂ ಬ್ಲಾಗ್ ಮಾಡೋರೇನಪ್ಪ ಸರ್ಚ್ ಮಾಡ್ಬಿಟ್ಟು ನೋಡೋಣ ಹೆಂಗಿತ್ತು 50ನೇ ವರ್ಷದ ಸೆಲೆಬ್ರೇಟ್ ಅವ್ರದ್ದು ಹುಟ್ಟುಹಬ್ಬದು ಅಂತ. ಅಷ್ಟೇ ನಾನು ಇವತ್ತು ಬ್ಲಾಗ್ ಮಾಡಿರೋ ಕಾರಣ ಅದೇ. ಯಾಕೆಂದ್ರೆ ಎಷ್ಟೋ ಜನ ಅಜ್ಜಿ ಅದು ಎಲ್ಲರೂ ಇರ್ತಾರೆ, ಅವ್ರು ನೋಡೋಕ್ಕಾಗಲ್ಲ. ಇಲ್ಲಿ ಬಂದ್ಬಿಟ್ಟು ಇಂಥ ಜನದಲ್ಲಿ ಅವರಿಗೆ ನಡೆಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅಷ್ಟೊಳಗೆ ಮನೇಲಿ ಅವರು ಮೊಬೈಲಲ್ಲಿ ನೋಡ್ಬಿಟ್ಟು ಎಷ್ಟೋ ಖುಷಿ ಆಗಿರ್ತಾರೆ ಅವರು ಈ ವಿಡಿಯೋನ. ಅಷ್ಟೋ ಅವ್ರಿಗೋಸ್ಕರ ಬ್ಲಾಗ್ ಮಾಡಿದ್ದೀನಿ ಇವತ್ತು. ಸೊ ವಿಡಿಯೋನ ಯಾರ್ಯಾರಿಗೆ ಇಷ್ಟ ಆಯಿತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ಎಲ್ಲರೂ ನನ್ನನ್ನು ಸಪೋರ್ಟ್ ಮಾಡಿ. Okay, bye, love you all. So ಗುರು, ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಹೆಲ್ಮೆಟ್ ಬೇರೆ ಇಲ್ಲ, ಇಲ್ಲಿ ಎದುರುಗಡೆ ಪೊಲೀಸರು ಬೇರೆ, ಹೆಲ್ಮೆಟ್ ಬೇರೆ ಇಲ್ಲ. ಸೊ ಅಪ್ಪು ಸರ್ ಸಮಾಧಿಯಿಂದ ಇಲ್ಲಿವರೆಗೂ ಟ್ರಾಫಿಕ್ ಐತೆ, ಲಗ್ಗೆರೆ ಬ್ರಿಡ್ಜ್ವರೆಗೂ ಅಷ್ಟೊಂದು ಜನ ಇವತ್ತು. ಸೊ ಅಂತೂ ಇಂತೂ ಟ್ರಾಫಿಕಿಂದ ಹೊರಗಡೆ ಬಂದು ಫೈನಲಿ ಇಲ್ಲೇ ಮನೆ. Okay, bye, take care, love you all.